ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅವನು ಚಿಕ್ಕವನಿರೋವಾಗ ನನ್ನ ತೊಡೆ ಮೇಲೆ ಮಲ್ಕೊಂತಿದ್ದ, ಯೋಸ್ಕೆ ಮಾಡ್ತಿದ್ದ, ಎದೆಗೆ ಒದಿತಿದ್ದ. ಆಗಲೆಲ್ಲ ನನಗೇನು ಅನಿಸ್ತಾ ಇರಲಿಲ್ಲ. ಆಗ ನನ್ಗೆ ಖುಷಿ ಆಗ್ತಾಯಿತ್ತು. ಈಗ ಮಖನೇ ತೊಳ್ಕೊಳಕ್ಕಾಗ್ದಿದ್ದಂಗೆ ಏಸ್ಕೆ ಮೆತ್ಬಿಟ್ಟ. ಬೆಟ್ಟದಷ್ಟು ಆಸೆ ಹೊತ್ಕೊಂಡಿದ್ದೆ, ಆದರೆ ಎಗರ್ಸೊದ್ಬಿಟ್ಟ. ಶಾನೆ ನೋವು ಆಯ್ತೈತೆ ಮೋಹನ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇಲ್ಲ ರೀ, ನಿಮ್ಮ ನೋವು ನನಗೆ ಅರ್ಥ ಆಯ್ತೈತೆ. ಆದರೆ ಭದ್ರ ಏನು ಅಂತ ನನಗಿಂತ ಸಂದಾಗೆ ನಿಮಗೆ ಗೊತ್ತದೆ ಅಲ್ವೇ? ಅವನೆಂದೂ ನಿಮ್ಮ ಮಾತು ಮೀರಿ ನಡ್ಕೊಂಡವನಲ್ವ ಅಲ್ಲ. ಏನೋ ಅವಳು ಆಸೆ ಪಟ್ಲು ಅಂತವ ಅಂತ ಮೋಹನ ಹೇಳ್ತಾಳೆ. ಅವನಿಗೆ ನನ್ನ ಮಾತಿಗಿಂತ ಅವಳ ಆಸೆನೇ ಮುಖ್ಯ ಆದ್ಮೇಕೆ ನನ್ನ ಮಾತಿಗೆ ಲೆಕ್ಕನೇ ಇಲ್ಲ ಅಲ್ವೇ? ಅವಳ ಆಸೆ ಅವಳ ಕನ್ಸ್ಗೋಸ್ಕರ ನಾನು ಬದುಕಿದ್ದಾಗೆ ನನ್ನ ಸಮಾಧಿ ಮಾಡಿಬಿಟ್ನ ಅಲ್ಲ ಮೋಹನ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ, ಯಾಕೇನೇನೋ ಮಾತಾಡ್ತಾ ಇದ್ದೀರಾ? ಭದ್ರ ನಿಮ್ಮಗ ಅವನು ಅಂತ ಅಂತಿದ್ದಂಗೆ ಮೋಹನ ಭದ್ರ ರೂಮ್ ಡೋರ್ ತಟ್ತಿರ್ತಾನೆ. ಅಪ್ಪಯ್ಯ ಅಪ್ಪಯ್ಯ ಬಾಕಲ್ ತೆಗಿ ಅಪ್ಪಯ್ಯ ಅಂತ ಕೂಗ್ತಿರ್ತಾನೆ ಭದ್ರ. ರೀ, ಭದ್ರ ಬಂದವನೇ, ಒಸಿ ಸಮಾಧಾನವಾಗಿ ಮಾತಾಡಿ, ಅವನು ಹೇಳೋದನ್ನ ಒಂದ್ಕಿತ ಕೇಳಿಸ್ಕೊಳ್ಳಿ ಅಂತ ಮೋಹನ ಹೇಳ್ತಿರ್ತಾಳೆ. ಅಪ್ಪಯ್ಯ ಅಪ್ಪಯ್ಯ ಅಂತ ಭದ್ರ ಕರಿತಿರ್ತಾನೆ. ರೀ ಪಾಪ ಅವನು ಶಾನೆ ನೊಂದ್ಕೊಂಡವನೆ, ಇಂಥ ಸಮಯದಲ್ಲಿ ಈಗ ನಡ್ಕೋಬೇಡಿ, ಇದೊಂದ್ಕಿತ ಅವನ್ನ ಕ್ಷಮಿಸ್ಬಿಡಿ ರೀ, ಕದ ತೆಗಿತೀನಿ, ಅವನ ಕೂಟೆ ಮಾತಾಡಿ ಅಂತ ಮೋಹನ ಹೇಳ್ತಾಳೆ. ಮೋಹನ ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ದಯವಿಟ್ಟು ಒಂದು ಕಿತ ಅರ್ಥ ಮಾಡ್ಕೊಳ್ಳಿ, ಒಂದು ಕಿತ ಅವನ ಕೂಟೆ ಮಾತಾಡ್ರಿ ಅಂತ ಹೇಳಿ ರೂಮ್ ಬಾಗ್ಲು ತೆಗಿತಾಳೆ ಮೋಹನ. ಅಪ್ಪಯ್ಯ, ನಿಂಗೆ ಗೊತ್ತಿಲ್ಲದೆ ಈ ಕೆಲಸವ ಮಾಡಿ ನಾನು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ನಂಗೆ ಗೊತ್ತು ಅಪ್ಪಯ್ಯ. ವಿಷಯನ ನಿಂತಾಗ ಹೇಳಿ ಮಾತಾಡೋಣ ಅಂತ ಬಂದಾಗ ಸಂಬಂಧಿಕರ ಮಗಳಿಗೆ ಓದೋದು ಬೇಡ ಅಂತ ಹೇಳ್ದಲ್ಲ, ಅದನ್ನು ಕೇಳಿಸ್ಕೊಂಡು ನನಗೇನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಕಾಗ್ಬಿಟ್ಟೆ ಅಪ್ಪಯ್ಯ. ಭದ್ರ ಹೇಳ್ತಾನೆ. ನನ್ನ ತಮ್ಮನ ಮಗಳು, ನನ್ನ ತಂಗಿ ಮಗಳು ಅಷ್ಟೇ ಯಾಕೆ, ನಮ್ಮ ಬಂಧು ಬಳಗದವ್ರು ಎಲ್ಲರೂ ನಮ್ಮ ಮಾತು ಕೇಳಿದ್ರು, ನನ್ನ ಪಾಲನೆ ಮಾಡಿದ್ರು. ಆದರೆ ಇವನು ನನ್ನ ಮಾತನ್ನೇ ತೆಗ್ದಾಕ್ಬಿಟ್ಟ. ಮಾತು ಮಾತಿಗೆ ಮರ್ಯಾದೆ ಕೊಡ್ದಿದ್ಮೇಲೆ ನಾನೇನು ಮಾತಾಡಲಿ, ಹೋಗ ಕೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲಪ್ಪಯ್ಯ, ಒಳ್ಳೆ ಸಮಯ ನೋಡಿಕೊಂಡು ನಿಮ್ಮ ತಾವ ಹೇಳೋಣ ಅಂತ ಇದ್ದೆ, ನಿನ್ನ ಮಾತಿಗೆ ಮರ್ಯಾದೆ ಕೊಡಬಾರ್ದು ಅಂತ ನನ್ನ ಮನಸ್ಸಿನಲ್ಲಿ ಏನೂ ಇರಲಿಲ್ಲ ಅಪ್ಪಯ್ಯ. ಯಾವತ್ತಿದ್ರೂ ನೀನೇಯ ನನ್ನ ದೇವರು, ನಿನ್ನ ಮಾತೇ ನನಗೆ ವೇದವಾಕ್ಯ ಅಪ್ಪಯ್ಯ ಅಂತ ಭದ್ರ ಹೇಳ್ತಾನೆ. ಚಾಕ ತಗೊಂಡು ಎದೆಗೆ ಚುಚ್ಚಿಬಿಟ್ಮೇಲೆ ಪ್ರಾಣ ಹೋಗೋಕ್ಕಿಲ್ಲ ಅಂದಮೇಲೆ ಅದೆಂಗಾತದೆ ಮೋಹನ? ಮೋಹನ, ನಾನು ಯಾರ ಮಾತು ಕೇಳೋಕ್ಕೂ ತಯಾರಿಲ್ಲ, ಮೊದಲು ಅವನಿಂದ ಅವನ್ನ ಇಲ್ಲಿಂದ ಹೋಗೋಕೆ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಕ್ಷಮಿಸ್ಬಿಡು ಅಪ್ಪಯ್ಯ ಅಂತ ಹೇಳಿ ಭದ್ರ ಕಾಲಿಗೆ ಬೀಳಕ್ಕೆ ಹೋಗ್ತಾನೆ. ಸಾಕು ನಿಲ್ಲಿಸ್ಲಾ, ಸಾಕು ನಿಲ್ಲಿಸ್ಲಾ ನಿನ್ನ ನಾಟಕ ಮೋಹನ, ನಾಟಕ ಮಾಡಿ ಸಾಕು, ಇಲ್ಲಿಂದ ಹೊರಡಕ್ಕೆ ಹೇಳು, ಅವನಿಲ್ಲೇ ಇದ್ದರೆ ನನ್ನ ಎದೆಗೆ ಚುಚ್ಚದಂಗೆ ಆತದೆ ಅಂತ ಅವರ ಶಿವರಾಮೇಗೌಡರು ಹೇಳ್ತಾರೆ. ರೀ ಅಂತ ಮೋಹನ ಅಂತಾಳೆ. ಮೋಹನ ಹೋಗು ಅಂತ ಹೇಳ್ದೆ ಅಟಯ್ಯ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನನ್ನ ಕ್ಷಮಿಸ್ಬಿಡು ಅಪ್ಪಯ್ಯ ಅಂತ ಅಲ್ಲಿಂದ ಭದ್ರ ಹೊರಟೋಗ್ತಾನೆ. ಇತ್ತ ಸುಭಾಷ, ಈಶ್ವರಿ ಮತ್ತು ಚಿತ್ರ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ ಅಮ್ಮ. ಸೀಮೆಗಿಲ್ದ ಅಪ್ಪ ಮಗ ಅನ್ನಂಗೆ ಆಡ್ತಾ ಇದ್ರು, ಅಂಥವ್ರನ್ನ ಹಂಗಾಡಿಸ್ಬಿಟ್ಟೆ ನೀನು ಅಂತ ಸುಭಾಷ ಕೇಳ್ತಾನೆ. ಅಬ್ಬಬ್ಬಾ, ಮೂಡ್ಲಾಗ ಹುಟ್ಟಿದ ಸೂರ್ಯ ಪಡುನಾಗ ಹುಟ್ಟವನೆ ಅಂತ ಅನ್ನೋದನ್ನ ನಂಬಿಡ್ತೀನಿ, ಆದರೆ ನನ್ನ ಮಗ ನನ್ನ ಮಾತನ್ನ ಯಾವತ್ತೂ ಮೀರಾಕಿಲ್ಲ ಅಂತಿದ್ ನಮ್ಮ ದೊಡ್ಡಪ್ಪನಿಗೆ ಭದ್ರ ಸರಿಯಾಗಿ ಮಾಡ್ದ ಅಂತ ಚಿತ್ರ ಹೇಳ್ತಾಳೆ. ಹೆಂಡ್ರ ಮೇಲಿನ ಪ್ರೀತಿ, ಅಪ್ಪನ ಮೇಲಿನ ಗೌರವ ಮರ್ವಾದೇನ ಹಾಳು ಮಾಡಂಗೆ ಮಾಡ್ಬಿಡ್ತು. ಇದಕ್ಕೆ ಕಣ್ಲ ಅನ್ನೋದು, ಮುತ್ತು ಕೊಟ್ಟೋಳು ಬೆನ್ ಬಂದ್ಮೇಲ್ಕೆ ತುತ್ತು ಕೊಟ್ಟೋರು ನೆನಪಿರಕ್ಕಿಲ್ಲ ಅಂತ ಅಂತ ಈಶ್ವರಿ ಹೇಳ್ತಾಳೆ. ಪಿತೃವಾಕ್ಯ ಪರಿಪಾಲನೆ ಮಾಡೋದ್ರಾಗೆ ರಾಮನ್ ಬಿಟ್ರೆ ಭದ್ರಾನೇ ಅಂತ ಮೆರೆದಾಡಿ ಮೆರೆದಾಡ್ತಿದ್ ನಮ್ಮ ದೊಡ್ಡಪ್ಪನಿಗೆ ಸರಿಯಾಗಿ ಮುಖಭಂಗ ಮಾಡ್ದ. ಅಂದ ಧೃತರಾಷ್ಟ್ರನ ಪ್ರೇಮ ಅಂದಂಗೆ ಕಣ್ಣು ಮುಚ್ಕೊಂಡು ನಂಬ್ತಾ ಇದ್ದಿದ್ದಕ್ಕೆ ಸರಿಯಾಗಿ ಪಾಠ ಕಲಿಸ್ದ ಅಂತ ಸುಭಾಷ ಹೇಳ್ತಾನೆ. ಈಟಕ್ಕೆಲ್ಲ ಈ ಪಿರುತಿನೇ ಕಾರಣ ಕಣ್ಲ. ಭದ್ರಂಗೆ ಅವಳ ಮೇಲಿರೋ ಪ್ರೀತಿ ಶಿವರಾಮೇಗೌಡನ ಆಸ್ತಿ ಅಂತಸ್ತು ಅಸ್ ಅಂತಸ್ತನ್ನು ಮೀರಿಸಿ ಕುಡ್ಕನ ಮನೆಗೆ ಹೆಣ್ಣು ಕೇಳಂಗೆ ಮಾಡ್ತು. ಅವಳಿಗೆ ಓದಿನ ಮೇಲೆ ಪ್ರೀತಿ ಮದುವೆ ಮನೆಗೆ ಪೊಲೀಸವ್ರನ್ನ ಬರಂಗೆ ಮಾಡ್ತು. ಅಪ್ಪನಿಗೆ ಮಗನ ಮೇಲಿನ ಪ್ರೀತಿಗೆ ಪೊಲೀಸವ್ರ ಮೇಲೆ ಕೈ ಮಾಡಿ ಜೈಲ್ಗೆ ಹೋಗಂಗೆ ಮಾಡ್ತು. ಅದೇ ಹೆಂಡ್ರ ಮೇಲಿನ ಪ್ರೀತಿಯಿಂದ ಆ ಮಗ ಅಪ್ಪನಿಗೆ ಮೋಸ ಮಾಡಿ ಇವಳನ್ನು ಓದ್ಸೋ ಹಂಗಾಯ್ತು. ಇವಳಿಗೆ ಓದೋ ಹುಚ್ಚಿಂದ ಅಪ್ಪ ಮಗನ ಮಧ್ಯೆ ಸಣ್ಣ ಬಿರುಕು ಮೂಡಂಗಾಯ್ತು ಅಂತ ಈಶ್ವರಿ ಹೇಳ್ತಾಳೆ. ಹಂಗೆ ನೋಡೋದಾದ್ರೆ ಭದ್ರ ಮಾ ಪ್ರೀತಿ ಮಾಡಿ ನಮ್ಗೊಳ್ಳೇದೇ ಆಗೋದಲ್ಲ ಕಣವ್ವ ಅಂತ ಸುಭಾಷ ಹೇಳ್ತಾನೆ. ಅದೇನೋ ಒಳ್ಳೇದು ಮಾಡೋದೇ ಕಣ್ಲ, ಆದರೆ ನಾವು ಇದನ್ನೇ ಬಳಸ್ಕೊಂಡು ಅಪ್ಪ ಮಗನ ಮಧ್ಯೆ ದೊಡ್ಡ ಕಂದಕನೇ ಮಾಡಬೇಕು. ಅವ್ರೇನೇ ಪ್ರಯತ್ನ ಪಟ್ಟರು ಯಾವುದೇ ಕಾರಣಕ್ಕೂ ಒಂದಾಗಕ್ಕೆ ಬಿಡಬಾರ್ದು. ನೋಡು ಸುಭಾಷ, ಆದಷ್ಟು ಆ ಶಿವರಾಮೇಗೌಡ್ರನಿಂದ ಭದ್ರನ ದೂರ ಮಾಡಿ ನೀನು ಹತ್ರ ಆಗು, ಆಗ್ಲೇಯ ನಾವು ಅನ್ಕೊಂಡಂಗಾಗೋದು ಅಂತ ಈಶ್ವರಿ ಹೇಳ್ತಾಳೆ. ಅರ್ಥ ಆಯ್ತು ಕಣವ್ವ, ನೀನು ಕಂತಕ ಮಾಡು ಅಂತ ಹೇಳಿದ್ದೆ, ನಾನು ಆ ಕಂತಕದ ಜೊತೆಗೆ ಒಂದು ದೊಡ್ಡ ಗೋಡೆನೇ ಕಟ್ತೀನಿ. ಇನ್ನು ಮುಂದಕ್ಕೆ ಅಪ್ಪ ಮಗ ಯಾವುದೇ ಕಾರಣಕ್ಕೂ ಒಂದಾಗಬಾರ್ದು, ಹಂಗೆ ಮಾಡ್ತೀನಿ ಅಂತ ಸುಭಾಷ ಹೇಳ್ತಾನೆ. ಇತ್ತ ಭದ್ರ ತುಂಬ ಕುಡಿತಾ ಇರ್ತಾನೆ, ಕುಡಿದು ತೂರಾಡ್ತಾ ಇರ್ತಾನೆ. ಅಣ್ತಮ್ಮ ಅಯ್ಯೋ ಅಂತ ಕ್ವಾಟ್ಲೆ ಹಿಡ್ಕೊತಾನೆ. ಕುಡ್ದಿರೋ ಸಾಕು ಬಿಡ್ಸಾಕು ಅಂತ ಕ್ವಾಟ್ಲೆ ಹೇಳ್ತಾನೆ. ಏ ಬಿಡ್ಲಾ, ನಾನು ಇನ್ನೂ ಕುಡಿಬೇಕು, ಸುಮ್ಕೆ ನಿತ್ಕ ಅಂತ ಭದ್ರ ಹೇಳ್ತಾನೆ. ಅಂತಮ್ಮ ಈಗಲೇ ಕುಡ್ದಿರೋ ಜಾಸ್ತಿ ಆಗದೆ ಬಾ ನಂಗೆ ಕೂಟೆ ಅಂತಾನೆ ಕ್ವಾಟ್ಲೆ. ಏ ನಾನೆಲ್ಗೂ ಬ ಬರಕ್ಕಿಲ್ಲ ಬಿಡ್ಲಾ, ನಾನು ಅವಳ ತಾವು ಮಾತಾಡಬೇಕು ಅಂತ ವಿದ್ಯಾ ಗುಡಿಸ್ಲತ್ರ ಬರ್ತಾನೆ. ಅಣ್ತಮ್ಮ ನನ್ನ ಮಾತು ಕೇಳು, ಕೋಪದಲ್ಲಿ ಕೂಗಾಡ್ತೀಯ, ಬಿಸಾಕು ಬಾ ಬಾ ಅಂತ ಕರೀತಿರ್ತಾನೆ ಕ್ವಾಟ್ಲೆ. ಶ್ ಮೆಲ್ಲಕ್ಕೆ ಮಾತಾಡ್ತೀನಿ ಹೇಳು, ಮೆಲ್ಲಕ್ಕೆ ಮಾತಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ಯಾರು ತಾವ ಏನು ಮಾತಾಡಿ ಏನು ಪ್ರಯೋಜನ ಹೇಳ ಅಂತ ಹೇಳ್ತಾ ಗುಡಿಸ್ಲು ಮುಂದೆ ನಿಂತ್ಕೊತಾನೆ. ವಿದ್ಯಾ ಬಟ್ಟೆ ಮಡ್ಚ್ತಿರ್ತಾಳೆ. ಬಾಗ್ಲಲ್ಲಿ ನಿಂತ್ಕೊಂಡು ಕೈಯಲ್ಲಿ ಬಾ ಬಾ ಅಂತ ಕರಿತಿರ್ತಾನೆ ವಿದ್ಯಾನ. ನೋಡ್ದೆ ಅನ್ಲ ಕ್ವಾಟ್ಲೆ, ಬಂದು ನಿಂತಿರುದ್ರುವೆ ಕರಿತಾ ಇದ್ರೂ ಬರ್ತಾ ಇಲ್ವಲ್ಲ ಅಂತ ಭದ್ರ ಹೇಳ್ತಾನೆ ಕ್ವಾಟ್ಲೆಗೆ. ಮತ್ತೆ ಕರೀತಾನೆ, ಅಂತ. ವಿದ್ಯಾ ಓಡ್ ಬಂದು ಹತ್ರ ಓಡೋದಕ್ಕೆ ಹೋಗ್ತಾಳೆ ಗೌಡ್ರೆ ಅಂದ್ಕೊಂಡು. ಏ ಏ ದೂರ ನಿಂತ್ಕ ದೂರ ನಿಂತ್ಕ. ಏ ನಾನು ಈಟುದ್ದ ಇರುವಾಗಲೇ ನಮ್ಮವ್ವ ಬಿಟ್ಟು ನನ್ನ ಬಿಟ್ಟು ದೇವ್ರ ಹತ್ರಗೆ ಹೊರಟೋದ್ಲು. ಆಗ್ಲಿಂದ ಈಟುದ್ದ ಆಗೋವರೆಗೂ ನನ್ನನ್ನು ಕಣ್ರೆಪ್ಪೆ ಥರ ಕಾದಿರೋದು ನಮ್ಮಪ್ಪಯ್ಯ ಕಣೆ. ಅವತ್ತಿಂದ ಇವತ್ತಿನವರೆಗೂ ನಮ್ಮಪ್ಪಯ್ಯ ನಾನು ಎರಡು ದೇಹ ಒಂದು ಜೀವ ಅನ್ನಂಗಿದ್ವು ಅಂತ ನಮ್ಮಪ್ಪಯ್ಯನ್ನೇ ದೂರ ಮಾಡಿಬಿಟ್ಟಿಯಲ್ಲೇ. ನನ್ನ ಒಂದಿನ ನೋಡ್ದೇನೆ ನಮ್ಮಪ್ಪಯ್ಯ ಏನೋ ಕಳ್ಕೊಂಡಂಗೆ ಆಡೋರು. ಇವತ್ತು ನನ್ನ ಮುಖನೇ ನೋಡಲ್ಲ ಅಂತ ಹೊಂಟೋದ್ರಲ್ಲ, ನಾನು ಏನೇ ಮಾಡಲಿ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಇದೆಲ್ಲ ಈಗ ಯಾಕೆ ಒತ್ತಾರೆ ಮಾತಾಡಿದ್ರೆ ಆಯಿತು ಬಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಇರ್ಲಾ ಕ್ವಾಟ್ಲೆ, ನಾನು ಈ ವಿಷಯನ ಈಗಲೇ ಮಾತಾಡಬೇಕು. ನಾನು ಇವಳಿಗೆ ಏನು ಅನ್ಯಾಯ ಮಾಡಿದ್ ಮಾಡಿದ್ದೆ ಅಂತ ನನಗಿಂತ ದೊಡ್ಡ ಮೋಸ ಮಾಡಿಬಿಟ್ಲು. ನಾನು ಕೇಳಲೇಬೇಕು. ನಿನ್ನ ನೋಡಿ ಇಷ್ಟಪಟ್ಟು ಮದುವೆ ಆಗಿದ್ದೇ ತಪ್ಪೇನೆ? ನೀನು ಹಕ್ಕಿ ಹಂಗೆ ಹಾರಾಡಬೇಕು ಅಂದಾಗ ನಾನು ರೆಕ್ಕೆ ಆದ್ನಲ್ಲೇ. ಆಸೆಗೆ ಒತ್ತಾಸೆಯಾಗಿ ನಿಲ್ಲಬೇಕು ಅಂತ ನನ್ನ ನಿನ್ನ ಆಸೆ ಕನಸಿಗೆ ಎಲ್ಲದಕ್ಕೂ ನಾನು ಆಸರೆಯಾಗಿ ನಿಂತನಲ್ಲೇ. ಅದಕ್ಕೆ ನೀನು ಈಟು ದೊಡ್ಡ ಬಹುಮಾನ ಕೊಟ್ಬಿಟ್ಟಲ್ಲ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ ಒಂದ್ಕಿತ ನನ್ನ ಮಾತು ಕೇಳಿಸ್ಕೊಳ್ಳಿ ಅಂತ ವಿದ್ಯೆ ಹೇಳ್ತಾಳೆ. ಸಾಕು ನಿಲ್ಸು ನಿನ್ನ ಮೊಸಳೆ ಕಣ್ಣೀರನ್ನ. ನೀನು ನನ್ನ ಬ್ಯಾ ಬಾಳು ಬೆಳಗಕ್ಕೆ ಬಂದಿರೋ ದೇವತೆ ಅನ್ಕೊಂಡಿದ್ನಲ್ಲೇ, ಆದರೆ ನೀನು ದೇವ್ರ ಬ ರೂಪದಲ್ಲಿ ಬಂದಿರೋ ರಾಕ್ಷಸಿ. ನೀನು ನನಗೆ ಸಿಕ್ಕಿದ ವರ ಅಂದ್ಕೊಂಡಿದ್ದೆ, ಆದರೆ ನೀನು ಶಾಪ ಆಗೋದಲ್ಲೇ. ನಿಜವಾದ ಪ್ರೀತಿ ಮಾಡಿದ್ದಕ್ಕೆ ನನ್ನಂತ ನೀನು ಎಂತ ಅಂತ ಅಂದ್ಬಿಟ್ಟು ಕೆಳಗೆ ಬಿದ್ದುಬಿಡ್ತಾನೆ ಭದ್ರ. ಕ್ವಾಟ್ಲೆಯನ್ನು ವಿದ್ಯೆ ಎತ್ತೋದಕ್ಕೆ ಹೋಗ್ತಾರೆ. ಏ ಏ ಏಯ್ ಬಿಡ್ರೋ, ಬಿದ್ದಿದ್ದೀನಿ ಎದ್ದೊಳಕ್ಕೆ ಬರ್ತದೆ ಅಂತ ಎದ್ದು ನಿಂತ್ಕೊತಾನೆ. ತಮ್ಮ ಅಂತ ಕ್ವಾಟ್ಲೆ ಅಂತಾನೆ. ಇಲ್ಲಿ ನೋಡ್ಲಾ ಕ್ವಾಟ್ಲೆ, ಇವಳು ನನ್ನ ಬಾಳಿಗೆ ಬಂದಮೇಲೆ ಭಾಳ ಆಗಿರ್ ಹಾಳಾಗಿರ್ಬೇಕಾದ್ರೆ ಇದೆಲ್ಲ ಯಾವ ಲೆಕ್ಕ ಬಿಡ್ಲಾ ಲೇ ಅಂತ ಭದ್ರ ಹೇಳ್ತಾನೆ. ಇದ್ಯಾಕೋ ಸರಿ ಹೋಗ್ತಾ ಇಲ್ಲ ಅಣ್ತಮ್ಮ, ನಿನ್ನ ಕೈ ಮುಗಿತೀನಿ ಬಾ ಅಂತ ಕ್ವಾಟ್ಲೆ ಕರ್ಕೊಂಡು ಹೋಗ್ತಾನೆ. ಕರೆಕ್ಟ್ ಕಣ್ಲಾ, ಸರಿ ಹೋಯ್ತಾ ಇಲ್ಲ ಅಂತ ಭದ್ರ ಹೋಗ್ತಾ ಇರ್ತಾನೆ. ಲೇ ಕ್ವಾಟ್ಲೆ, ಇವಳೊಂಥರ ನನ್ನ ಜೀವನಕ್ಕೆ ಅಂಟಿರೋ ಶಾಪ ಕಣ್ಲಾ ಅಂತ ಹೇಳ್ತಿರ್ತಾನೆ ಭದ್ರ. ಭದ್ರ ಹೇಳಿದ್ದನ್ನು ಕೇಳಿಸ್ಕೊಂಡು ಅಳ್ತಿರ್ತಾಳೆ ವಿದ್ಯಾ. ಹೊಟ್ಟೆ ಮೇಲೆ ಕೈ ಇಕ್ಕೊಂಡು ನಿಮ್ಮ ಅಪ್ಪಯ್ಯನ ನೋಡಿ ಅವ್ರ ಮಾತು ಕೇಳಿ ಅವ್ರನ್ನ ಕೆಟ್ಟೋರು ಅನ್ಕೋಬೇಡ. ಅವ್ರ ಕೋಪ ಕಮ್ಮಿ ಮಾಡೋ ಶಕ್ತಿ ಇರೋದು ನಿನ್ ಕೊಬ್ಬನ್ಕೆಯ. ನೀನೇ ಎಲ್ಲ ಸರಿ ಮಾಡಬೇಕು. ಅವ್ರಿಗೆ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಅದೇ, ಅದನ್ನು ತೋರಿಸ್ಕೊಳ್ದೆ ಹೋಗೋದಕ್ಕೆ ಕಾರಣ ನಾನೇಯ. ಅವ್ರ ಪ್ರೀತಿಯಿಂದ ನಿನ್ನ ದೂರ ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡು. ಆದರೆ ನೀನು ಯೋಚನೆ ಏನು ಮಾಡಬೇಡ, ಆದಷ್ಟು ಬಿರಿನ ಇದನ್ನೆಲ್ಲ ಸರಿ ಮಾಡ್ತೀನಿ ನಾನು. ಅವ್ರ ಪ್ರೀತಿ ನಿನಗೆ ಸಿಗಂಗೆ ನಾನು ಮಾಡ್ತೀನಿ ಅಂತ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಅಳ್ತಿರ್ತಾಳೆ, ಹೇಳ್ತಿರ್ತಾಳೆ ವಿದ್ಯಾ. ಈ ಕಡೆ ವಿನಂತಿ ಅವ್ವ ಅವ್ವ ಕೊಡಮ್ಮ ಕೈನ ಅಂತ ಹೇಳಿ ಇಬ್ಬರು ಕೈ ಕೈ ಹೊಡ್ಕೊತಾರೆ ತಾಯಿ ಮಗಳು. ಇಂಥ ಒಂದು ಕ್ಷಣಕ್ಕೋಸ್ಕರ ಏಟು ದಿನದಿಂದ ಕಾಯ್ತಾ ಇದ್ದೆ, ಒಂದು ಅಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತೈತೆ ಕಣವ್ವ ಅಂತ ವಿನಂತಿ ಹೇಳ್ತಾಳೆ. ಮತ್ತೆ ಹಟ್ಟಿ ಒಳಗೆ ಏನು ನಡಿಯ ನಡ್ಸೋಕ್ಕಿಲ್ವೋ ಅದನ್ನು ನಡ್ಸೋಕೆ ಹೋದರೆ ಸುಮ್ಮನೆ ಬಿಡೋಕ್ಕಾಗ್ತದೆ?
ಅದಕ್ಕೆ ಅವಳ ಪುಸ್ತಕದ ಜೊತೆ ಅವಳ ಆಸೆ ಕನಸುಗಳನ್ನೆಲ್ಲನೂ ಸುಟ್ಟಿ ಬೂದಿ ಮಾಡಿದ್ದಾಯಿತು ಅಂತ ಸಾವಿತ್ರಿ ಹೇಳ್ತಾಳೆ. ನನಗೆ ಸಿಗಬೇಕಾಗಿರೋ ಸ್ಥಾನ ಕಿತ್ಕೊಂಡು ನೆಮ್ಮದಿ ಕಿತ್ಕೊಂಡು ಮೆರಿತಾ ಇದ್ಲಲ್ವೇ, ಅದಕ್ಕೆ ಸರಿಯಾಗದೆ ಅಂತ ವಿನಂತಿ ಹೇಳ್ತಾಳೆ. ಬಿಡು, ಈಗ ಅವಳ ಪಾಡು ಕೆಲಸದವ್ರಿಗಿಂತ ಕಡೆ ಆಗದೆ, ಇನ್ನು ಮುಂದೆ ಅವಳ ಬದುಕೇನಿದ್ರು ಆ ಕಾರ್ ಶೆಡ್ ಅಷ್ಟೇಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಇಲ್ಲ ಕಣವ್ವ, ಹಂಗನ್ಕೊಂಡು ನಾವು ಮೈ ಮರೆಯೋಕ್ಕಾಗಕ್ಕಿಲ್ಲ. ಅವಳು ಯಾವ ಕ್ಷಣದಲ್ಲಿ ಬೇಕಾದರೂ ಈ ಹಟ್ಟಿ ಒಳಗಡೆ ಬರ್ಬೋದು. ಯಾಕೆ ಅಂದರೆ ಅವಳು ಹೊಟ್ಟೆಯಲ್ಲಿ ಈ ವಂಶದ ಕುಡಿ ಬೆಳೀತದೆ ಕಣವ್ವ ಅಂತ ವಿನಂತಿ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಯೋಚನೆ ಮಾಡಬೇಕಾದ್ದೆ, ನಮ್ಮ ಪಾಲಿಗೆ ಸತ್ತೋದ್ಲು ಅಂತ ಈ ಮನೆಯಿಂದ ದೂರ ಇಟ್ಟು ಮಗಳನ್ನ ಅವಳು ಹೊಟ್ಟೆಯಲ್ಲಿ ಹುಟ್ಟಿದ ಮಗುನ ನೆಪ ಮಾಡಿಕೊಂಡು ಈ ಹಟ್ಟಿಗೆ ವಾಪಸ್ ಸೇರಿಸಿದಂಥ ಪ್ರಳಯಾಂತಕಿ. ಇನ್ನು ಈ ಹಟ್ಟಿ ವಾರಸ್ದಾರನ ಜನ್ಮ ಕೊಟ್ಟ ಮೇಲೆ ಈ ಅವಕಾಶನ ಕಳ್ಕೊಂಡು ಅಲ್ಲೇ ಇರ್ತಾಳಾ ಅಂತ ಸಾವಿತ್ರಿ ಹೇಳ್ತಾಳೆ. ಅದಕ್ಕೆ ನಾವು ಆ ಮಾತು ಹೇಳಿದ್ದು, ಅವಳ ಪಾಲ್ಗೆ ಈ ಹಟ್ಟಿ ಬಾಗಿಲು ಶಾಶ್ವತವಾಗಿ ಮುಚ್ಚೋಗ್ಬೇಕು ಅಂದರೆ ಅವಳು ಆ ಜಮ್ ಆ ಮಗಿಗೆ ಜನ್ಮ ಕೊಡಬಾರ್ದು ಅಂತ ವಿನಂತಿ ಹೇಳ್ತಾಳೆ. ಏ ವಿನಂತಿ, ಏನೇ ಹೇಳ್ತಾ ಇದೀಯಾ, ಹಂಗೆ ನಾವೇನು ಮಾಡೋಕ್ಕಾತದೋ ಅಂತ ಸಾವಿತ್ರಿ ಕೇಳ್ತಾಳೆ. ಅವ್ವ, ಬ್ಯಾಡದೇ ಇರೋ ಮಗುನೇ ಅಬಾಷನ್ ಮಾಡ ಮಾಡೋ ಹಂಗೆ ನಾಟಿ ಔಷಧಿ ಕೊಡೋರು ನಿಂಗೆ ಗೊತ್ತು ತಾನೆ ಅಂತ ವಿನಂತಿ ಕೇಳ್ತಾಳೆ. ಹ್ಞೂ ಗೊತ್ತು, ಅದಕ್ಕೆ ಅಂತ ಸಾವಿತ್ರಿ ಕೇಳ್ತಾಳೆ. ಅದಕ್ಕೇನು ಇಲ್ಲವ್ವ, ನಾವು ಅಲ್ಲಿಗೆ ಹೋಗಿ ಆ ಔಷಧಿನ ತಂದು ಯಾರಿಗೂ ಗೊತ್ತಾಗ್ದಿದ್ದಂಗೆ ಕೊಟ್ಟು ಅವಳಿಗೆ ಅಬಾಷನ್ ಆಗಂಗೆ ಮಾಡಿಬಿಟ್ರೆ ಆಮೇಲೆ ನಮ್ಗೆ ಯಾವ ಆತಂಕನೂ ಇರೋಕ್ಕಿಲ್ಲ ಅಂತ ವಿನಂತಿ ಹೇಳ್ತಾಳೆ. ಅಲ್ಲ ಕಣೆ, ಅದರಿಂದ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಂತ ಸಾವಿತ್ರಿ ಹೇಳ್ತಾಳೆ. ಅಯ್ಯೋ ಅವ್ವ, ಹಂಗಾದಾಗಲೇ ನಾವು ನೆಮ್ಮದಿಯಿಂದ ಬದುಕೋಕ್ಕಾಗೋದು. ಅವಳು ಈ ಹಟ್ಟಿ ಒಳಗಡೆ ಬರಬಾರ್ದು, ಭದ್ರಮಾಮನ ಮನಸ್ಸು ಮಾವಯ್ಯನ ಮನಸ್ಸು ಕರಗಬಾರ್ದು ಅಂತ ಅಂದರೆ ಈ ಕೆಲಸನ ಮಾಡಲೇಬೇಕು ಅಂತ ವಿನಂತಿ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಸರಿಯಾಗೈತೆ, ಅದೇನಾದದೋ ಆಗಲಿ ಬಿಡು ಅಂತ ಸಾವಿತ್ರಿ ಹೇಳ್ತಾಳೆ. ಇತ್ತ ವಿದ್ಯಾ ಓಡಾಡ್ತಾ ಕಾಯ್ತಾ ಇರ್ತಾಳೆ. ಅಲ್ಲಿಗೆ ಕ್ವಾಟ್ಲೆ ಬರ್ತಾನೆ. ಕ್ವಾಟ್ಲೆ ಅಣ್ಣ ಅಂತ ಕೂಗ್ತಾಳೆ ವಿದ್ಯಾ. ಹೇಳಿ ಅತ್ಕೆಮ್ಮ ಅಂತ ಹೋಗ್ತಾನೆ ಕ್ವಾಟ್ಲೆ. ಅಣ್ಣ, ಈಗ ಮನೆ ಪರಿಸ್ಥಿತಿ ಹೆಂಗದೆ ಅಂತ ವಿದ್ಯಾ ಕೇಳ್ತಾಳೆ. ಏನೋ ಒಂದು ಸಮಸ್ಯೆ ಆಗಿರೋದನ್ನು ಸರಿ ಮಾಡೋಕೆ ನೋಡಬೇಕು, ಇಲ್ಲ ಅದ್ರ ಪಾಡ್ಗೆ ಅದು ಬಿಟ್ಬಿಟ್ರು ಒಂದು ಮಟ್ಟಕ್ಕೆ ಸರಿ ಆಗೋತೈತೇನೋ, ಆದರೆ ಅದನ್ನು ಬಿಟ್ಟು ಹಾಳು ಮಾಡೋಕ್ಕೆ ದೊಡ್ಡದು ಮಾಡೋಕ್ಕೆ ನಿಂತವ್ರಲ್ಲ ಅತ್ಕೆಮ್ಮ, ಎಲ್ಲಿ ಸರಿ ಹೋಗ್ತದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಣ್ಣಯ್ಯ, ಅದರಿಂದ ಅವ್ರಿಗೇನು ಸಿಗ್ತದೆ ಅಂತ ವಿದ್ಯಾ ಕೇಳ್ತಾಳೆ. ಒಬ್ರಿಗೆ ಅಧಿಕಾರ ಮೇಲೆ ಆಸೆ ಐತೆ, ಇನ್ನೊಬ್ರಿಗೆ ತಮ್ಮ ಈ ಮಗಳನ್ನ ಹಟ್ಟಿ ಸೊಸೆ ಮಾಡಬೇಕು ಅಂತ ಆಸೆ ಅದ್ಕೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅದಕ್ಕೆ ವಿದ್ಯಾ ನಗ್ನಗ್ತಾ, ಬಿಡು ಕ್ವಾಟ್ಲೆ ಅಣ್ಣ, ಅವರಿಬ್ಬರಾಸೆನೂ ನೆರವೇರಕ್ಕಿಲ್ಲ. ಯಾಕೆ ಅಂದರೆ ಮೊದಲನೇಯವರ ಆಸೆ ಈಡೇರಬೇಕು ಅಂದರೆ ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ಅವ್ರಿಗಿದ್ದಿದ್ರೆ ಮಾವಯ್ಯ ಯಾವತ್ತೋ ಬಿಟ್ಕೊಟ್ಟಿರೋರು. ಇನ್ನು ಎರಡನೇವರ ಆಸೆ ಈರೇ ಈಡೇರಬೇಕು ಅಂತಂದರೆ ಅರ್ಹತೆ ಜೊತೆಗೆ ಪ್ರೀತಿನೂ ಇರಬೇಕು ಅಂತ ವಿದ್ಯೆ ಹೇಳ್ತಾಳೆ. ಯೋಗ್ಯತೆ ಇಲ್ದಿದ್ದವರು ಯೋಗ್ಯತೆನ ಹಾಳು ಯೋಗ್ಯತೆ ಇರೋರ್ನ ಹಾಳು ಮಾಡಿ ಯೋಗ್ಯತೆ ಇದೆ ಅಂತ ತೋರ್ಸಕೊಂಡವ್ರೆ. ಇನ್ನು ಪ್ರೀತಿನೇ ಇಲ್ದಿದ್ದವರು ಆ ಪ್ರೀತಿನೇ ಹುಟ್ಟಾಕೊಂಡವ್ರೆ ಅಕ್ಕೆ ಅತ್ಗೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅವರು ಏಟೇ ತಿಪ್ಪರ್ಲಾಗ ಹಾಕಿದ್ರು ಅವ್ರ ಉದ್ದೇಶ ಈಡೇರಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಆದರೆ ಅವರು ಅಣ್ಣ ತಮ್ಮನ ಮನಸ್ಸನ್ನ ತಿಳಿಯಾಗಕ್ಕೆ ಬಿಡ್ತಾ ಇಲ್ಲ. ಜೊತೆಯಲ್ಲೇ ನಿಂತ್ಕೊಂಡು ತಮ್ಮ ಇಶ ಹಿತಶತ್ರುಗಳಂಗೆ ನಾಟಕ ಆಡಿ ತಮ್ಮ ಗುರಿನ ಸಾಧ್ಸಕ್ಕೆ ನಿಂತವ್ರೆ ಅತ್ ಅತ್ಗೆಮ್ಮ ಅದಕ್ಕೆ ಅವ್ರ ದಾರಿಯಲ್ಲೇ ಹೋಗಿ ಅವ್ರಿಗೆ ಪಾಠ ಕಲಿಸ್ಬೇಕು ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಣ್ಣಯ್ಯ, ಯಾರು ಹೆಂಗೆ ಹೇಳಿದ್ರೆ ಕೇಳ್ತಾರೋ ಹಂಗೆಯೇ ಹೇಳ್ಬೇಕು, ಅದಕ್ಕೇನು ಮಾಡಬೇಕು ಅಂತ ಯೋಚನೆ ಮಾಡುವ ಅಂತ ವಿದ್ಯೆ ಹೇಳ್ತಾಳೆ. ಮೊದಲು ಆ ಕಡೆ ಗಮನ ಕೊಟ್ಟರೆ ತಾನಾಗೆ ಎಲ್ಲ ಸರಿ ಹೋಗ್ತದೆ ಅಕ್ ಅತ್ತಿಗೆಮ್ಮ. ಇನ್ನೇನಿದ್ರೂ ನಾವು ತಂತ್ರ ಮಾಡಿನೇ ಹೋರಾಟ ಮಾಡಬೇಕು ಅತ್ತಿಗೆಮ್ಮ, ಯಾಕಂದರೆ ಅವ್ರಿಗೆ ನೇರವಾಗಿ ಹೋರಾಟ ಮಾಡೋದು ಗೊತ್ತಿಲ್ಲ ಅಂತ ಕ್ವಾಟ್ಲೆ ಹೇಳ್ತಾನೆ. ನಿಜ ಅಣ್ಣಯ್ಯ, ನೋಡ್ತಾ ಇರಿ, ಆಟನ ಅವ್ರು ಶುರು ಮಾಡಿದ್ದಾರೆ, ಅಂತ್ಯನ ನಾವೇ ಮಾಡೋದು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಕಾಫಿ ತಗೊಂಡು ಬರ್ತಿರ್ತಾಳೆ ಈಶ್ವರಿ. ಅಜ್ಜಮ್ಮನ ಕಾಫಿ ಕೊಟ್ಟು ಮತ್ತೆ ಗೋವಿಂದೇಗೌಡ್ರಿಗೆ ಕಾಫಿ ಕೊಡ್ತಾಳೆ. ಅಷ್ಟೊತ್ತಿಗೆ ಚಿಕ್ಕಪ್ಪ ಅಂದ್ಕೊಂಡು ಬರ್ತಾನೆ ವಿ ಭದ್ರ. ಹೇಳು ಭದ್ರ ಅಂತ ಅವ್ರ ಚಿಕ್ಕಪ್ಪ ಕೇಳ್ತಾರೆ. ಅದು ಎಲ್ರೂ ಪ್ರಚಾರಕ್ಕೆ ಹೋಗ್ತಾ ಇದ್ದೀರೇ ಅಂತ ಭದ್ರ ಕೇಳ್ತಾನೆ. ಹ್ಞೂ ಕಣಪ್ಪ, ಅಣ್ಣನಿಗೋಸ್ಕರ ಕಾಯ್ತಾ ಇದ್ದೀವಿ, ಅಣ್ಣ ಬಂದ ಕೂಡಲೇ ಪ್ರಚಾರಕ್ಕೆ ಹೋಯ್ತೀವಿ ಅಂತ ಭದ್ರನ್ ಚಿಕ್ಕಪ್ಪ ಹೇಳ್ತಾರೆ. ಚಿಕ್ಕಪ್ಪ, ಅಪ್ಪ ಇಂಥವ ಕ್ಷಮೆ ಕೇಳಿದ್ರೂ ಅವ್ರ ಕೋಪ ಕಡಿಮೆನೇ ಆಯ್ತಾ ಇಲ್ಲ. ಅವರು ನನ್ನ ಮುಖ ನೋಡದೆ ನನ್ನ ತಾವ ಮಾತಾಡದೆ ಇರೋದನ್ನ ನನ್ನ ಕೈಯಲ್ಲಿ ಸಹಿಸೋಕಾಗ್ತಾ ಇಲ್ಲ ಚಿಕ್ಕಪ್ಪ. ಅದಕ್ಕೆ ನೀನಾದರೂ ಅಪ್ಪನ ಜೊತೆ ಮಾತಾಡಿ ನನ್ನ ಕ್ಷಮಿಸ ಕೇಳು ಅಂತ ಭದ್ರ ಹೇಳ್ತಾನೆ. ಅಲ್ಲ ಕಣ್ ಭದ್ರ, ನಿಮ್ಮ ಚಿಕ್ಕಪ್ಪ ಮಾತಾಡ್ದೆ ಎಟ್ಕೆಯ ನಿಮ್ಮಪ್ಪನ ಕೋಪ ಕಮ್ಮಿ ಆಗಕ್ಕೆ ನೀನು ಮಾಡಿರೋದು ಸಾಧಾರಣವಾದ ತಪ್ಪೇ? ಯಾರುವೇ ನಾನು ಹಾಕಿದ ಗೆರೆ ದಾಟಬಾರ್ದು ಅಂತ ಭಾವ ಅಂದಿದ್ರು, ನಿನ್ನ ಮೇಲೆ ಅಷ್ಟೇ ನಂಬಿಕೆ ಇಟ್ಟಿದ್ರು. ಅಂಥದ್ರಾಗೆ ನೀನೇ ಇಂಥ ಕೆಲಸ ಮಾಡಿದ್ರೆ ಹೆಂಗ್ಲ ಭದ್ರ ಅಂತ ಈಶ್ವರಿ ಕೇಳ್ತಾಳೆ. ಚಿಕ್ಕವ್ವ, ನನ್ನಿಂದ ದೊಡ್ಡ ತಪ್ಪಾಗದೆ ಅಂತ ನನಗೆ ಗೊತ್ತು. ನೀವೆಲ್ಲರೂ ಹೇಳ್ತಿರೋ ಹಾಗೆ ಅಪ್ಪಯ್ಯನಿಗೆ ಅಗೌರವ ತರಬೇಕು ಅಂತ ಆ ಕೆಲಸ ನಾ ಮಾಡಲಿಲ್ಲ. ಅವಳ ಮೇಲೆ ಇದ್ದಿದ್ದು ನನ್ನ ಪ್ರೀತಿ ನನಗಿಟ್ಟೆಲ್ಲ ಮಾಡಬೇಕು ಅಂತ ನಂಗೆ ಮಾಡಿಸ್ಬಿಡ್ತು ಅಂತ ಭದ್ರ ಹೇಳ್ತಾನೆ. ಆಯಿತು ಕಣೋ, ನೀನು ಆ ಕೆಲಸ ಮಾಡೋಕ್ಕಿಂತ ಮೊದಲು ಒಂದು ಕಿತ ಭಾವ ಹೇಳಿದ್ದನ್ನು ಯೋಚನೆ ಮಾಡಬೇಕಾಗಿತ್ತು ಅಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಅದರಿಂದ ಈಟೆಲ್ಲ ಆತದೆ ಅಂತ ಗೊತ್ತಿಲ್ಲದೆ ಕೆಲಸನ ಮಾಡಿಬಿಟ್ಟೆ, ಅದಕ್ಕೆ ಇಂಥ ದೊಡ್ಡ ಶಿಕ್ಷೆ ಕೊಡಬೇಡ ಅಂತ ನೀನಾದರೂ ಹೇಳ್ ಚಿಕ್ಕವ್ವ, ಅಪ್ಪಯ್ಯನ ತಾವು ಮಾತಾಡಿ ನನ್ನ ಕ್ಷಮಿಸಂಗೆ ಮಾಡು ಅಂತ ಭದ್ರ ಹೇಳ್ತಾನೆ. ಅಲ್ಲ ಭದ್ರ, ಈ ವಿಚಾರವಾಗಿ ದೊಡ್ಡಪ್ಪಂತಾಗ ಮಾತಾಡಿದ್ರೆ ನಾವು ಏನಾಗ್ತದೆ ಅಂತ ನಿಂಗೆ ಸಂದ ಗೊತ್ತು ನೋಡು, ಇದರಲ್ಲಿ ಈ ನಮ್ಮನ್ನ ಎಳಿಬೇಡ ಅಂತ ಚಿತ್ರ ಹೇಳ್ತಾಳೆ. ಅಲ್ಲಿಗೆ ಶಿವರಾಮೇಗೌಡರು ಬರ್ತಾರೆ. ಮಗ ಅಂತಿದ್ದಂಗೆ ಭದ್ರ ಅಪ್ಪಯ್ಯ ಅನ್ಕೊಂಡು ಬರ್ತಾನೆ. ಲೇ ಸುಭಾಷ ಅಂತ ಕರೀತಾರೆ ಶಿವರಾಮೇಗೌಡರು. ಸುಭಾಷ ಬೇಗ ಬರ್ಲಾ ಅಂತ ಕರೀತಾರೆ. ಇದ್ ಕಡೆ ಈಶ್ವರಿ ಮತ್ತು ಚಿತ್ರ ಖುಷಿ ಬೀಳ್ತಾರೆ. ಇನ್ನೆಲ್ಲರನ್ನೂ ಒಂಥರ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಸುಭಾಷ ದೊಡ್ಡಪ್ಪ ಅನ್ಕೊಂಡು ಬರ್ತಾನೆ. ನೋಡ್ಲ ಮಗ, ಸರಿಯಾಗಿ ಕೇಳಿಸ್ಕೊ, ಇನ್ಮ್ಯಾಕೆ ನನ್ನ ಜೊತೆ ಎಲೆಕ್ಷನ್ ಪ್ರಚಾರಕ್ಕೆ ಬಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ದೊಡ್ಡಪ್ಪ ಬರ್ತೀನಿ ಅಂತ ಸುಭಾಷ ಹೇಳ್ತಾನೆ. ಗೋವಿಂದ, ಇನ್ಮ್ಯಾಕಿಂದ ಎಲೆಕ್ಷನ್ ಕೆಲಸ ಏನೇ ಇದ್ರೂ ನಮ್ಮ ಸುಭಾಷನ್ಗೆ ಹೇಳು, ಎಲ್ಲ ಅವನೇ ನೋಡ್ಕೊಳ್ಳಿ. ಸರಿ ಟೈಮ್ ಆತದೆ, ಎಲ್ಲ ನಡೀರಿ ಅಂತ ಶಿವರಾಮೇಗೌಡರು ಹೇಳ್ತಾರೆ.
ಅಲ್ಲ ಅಣ್ಣ, ಅದು ನಮ್ಮ ಭದ್ರ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಗೋವಿಂದ ಹೇಳ್ದೆ ತಾನೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಪ್ಪಯ್ಯ, ಪ್ರಚಾರಕ್ಕೆ ನಾನು ಬರ್ತೀನಿ ಅಂತ ಭದ್ರ ಕೇಳ್ತಾನೆ. ನನ್ನ ಮಾತಿಗೆ ಬೆಲೆ ಕೊಡ್ದಿರೋರು ನನ್ನ ಸಹಾಯಕ್ಕೆ ಬೇಕಾಗಿಲ್ಲ. ಗೋವಿಂದ, ಲೇ ಸುಭಾಷ ನಡಿಲ ಅಂತ ರಾ ಶಿವರಾಮೇಗೌಡರು ಹೊರಟೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.